ಹಾಂ, ಬಾಸ್ ಇಲ್ಲೇ ಅವರಲ್ಲ. ಹಾಂ, ಅವ್ರು ಎಷ್ಟೊತ್ತಿಗೆ ಹೋಗ್ತಾರಪ್ಪ ಗೊತ್ತಾಗ್ತಾ ಇಲ್ಲ. ಹ್ಞೂ. ಏ ಗುರು, ಸಖತ್ತಾಗಿದೆ ಗುರು. ಒಳ್ಳೊಳ್ಳೆ ವಾಂಗಿಬಾತ್ ಮಾಡಿಸಿದ್ದಾರೆ, ಮೆಂತ್ಯ ಬಾತ್ ಮಾಡಿಸಿದ್ದಾರೆ, ಬಿಸಿಬೇಳೆ ಬಾತ್ ಮಾಡಿಸಿದ್ದಾರೆ. ಹ್ಞೂ, ತುಂಬ ಚೆನ್ನಾಗಿದೆ. ಹ್ಞೂ, ಓಕೆ ಬಾಸ್, ಓಕೆ.
ಊರಲ್ಲಿರೋದಲ್ಲ.
ಗುರುಕುಲ ನಿಮ್ಮ ಹಿಂದೆ.
ನಮ್ಮ
ಹ್ಞೂ.
ಹಲೋ, ನೋಡಿ, ಎಲ್ಲ ಒಂದು ಕ್ರೀಡಾಪಟುಗಳ ಗಮನಕ್ಕೆ, ಎಲ್ಲ ಒಂದು ತೀರ್ಪುಗಾರರ ಗಮನಕ್ಕೆ, ಈ ಒಂದು ಅಂಕಣಗಳಲ್ಲಿ ನಡೀತಾ ಇರುವಂತಹ ಪಂದ್ಯಗಳನ್ನ ಹೊರತುಪಡಿಸಿ ಉಳಿದಂತಹ ಯಾರು ಫ್ರೀ ಆಗಿರುವಂತಹ ಎಲ್ಲ ತೀರ್ಪುಗಾರರು ಈ ತಕ್ಷಣ ತಿಂಡಿಯನ್ನ ಮಾಡಿಕೊಂಡು ಮುಂದಿನ ಒಂದು ಪಂದ್ಯಗಳಿಗೆ ಸಿದ್ಧರಾಗಿರ್ಬೇಕಂತ ಮನವಿ ಮಾಡ್ಕೊಳ್ತೀವಿ. ಆ ನಂತರ ಈ ಪಂದ್ಯಗಳಲ್ಲಿ ನಡೀತಾ ಇರುವಂತಹ ಅಂಕಣಗಳಲ್ಲಿರುವಂತಹ ಎಲ್ಲ ತೀರ್ಪುಗಾರರು ಪಂದ್ಯ ಮುಕ್ತಾಯವಾದ ತಕ್ಷಣ ತಾವು ಕೂಡ ದಯಮಾಡಿ ತಿಂಡಿಗೆ ಹೋಗಿ ಮುಂದಿನ ಒಂದು ಪಂದ್ಯಕ್ಕೆ ಸಿದ್ಧರಾಗಬೇಕು ಅಂತ ಎಲ್ಲ ಒಂದು ತೀರ್ಪುಗಾರರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಈ ಒಂದು ಪಂದ್ಯಗಳು ಮುಕ್ತಾಯ ಆದ ತಕ್ಷಣ ಎಲ್ಲ ತೀರ್ಪುಗಾರರು ತಿಂಡಿಯನ್ನ ಮಾಡಿಕೊಂಡು ಮುಂದಿನ ಒಂದು ಪಂದ್ಯಗಳಿಗೆ ತಾವು ಸಿದ್ಧತೆಯನ್ನ ಮಾಡ್ಕೊಳ್ಬೇಕಂತ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಎಷ್ಟೇ ಟೀಮ್ಗಳು ಬಂದಿರೋದು ಬರೋ ಇರೋದು.
ಹ್ಞೂ, ಗೊತ್ತಿಲ್ಲ ಅಣ್ಣ.
ಒಳ್ಳೊಳ್ಳೆ ಟೀಮ್ ಬಂದಿಲ್ವಲ್ಲ ಅಂತ ಬೆಂಗಳೂರು, ಹಾಸನ.
ಯಾವ ಇಡೀ ಕರ್ನಾಟಕದಲ್ಲಿ 250 ಚಿಲ್ಲರೆ ಮೇಲೆ ಬಂದಿದ್ದಾವೆ ಟೀಮ್ಗಳು.
ಅವ್ರು ಯಾರು ಆಡಿಸ್ತಾನೆ ಇಲ್ಲ.
ಎಲ್ಲ ಕಡೆ ಆಡಿಸ್ತಾವ್ರಲ್ಲ, ಆರ್ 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 ಕೋರ್ಟಲ್ಲಿ ಆಡಿಸ್ತಾ ಇರೋದು ಬ್ರದರು.
ಬೆಂಗಳೂರು, ಹಾಸನ.
ಬಂದವರಲ್ಲ ನೋಡು, ಉಡುಪಿಯಿಂದನೇ ಬಂದವ್ರೆ.
ರಾತ್ರಿ ಎಲ್ಲ ನೋಡಿದೆ.
ಹಾಂ,
ಹಾಸನ ನಂಬೋದವರು ಮತ್ತೆ ಈ ಬೆಂಗಳೂರು.
ಇದಾರಪ್ಪಾಜಿ, ಎಲ್ಲ ಬೇರೆ ಬೇರೆ ಕೋರ್ಟಲ್ಲಿ ಆಡ್ತಾ ಇದ್ದಾರೆ. ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಇಷ್ಟು ಕೋರ್ಟ್ ಇದು ಬಂದಿರೋದು.
ಯಾರೋ ಅಂದ, ನಾನು ಕುಂತಿದ್ದೆ, ನಾನು ID card ಹಾಕೊಂಡಿದ್ನಲ್ಲ, ನೋಡ್ದ.
ಹಾಂ
ಸರ್ ಯಾವ ಡಿಪಾರ್ಟ್ಮೆಂಟ್ ಅಂದ. ಇಲ್ಲೇ ಕೆಲಸ ಮಾಡ್ತೀವಿ ಅಂತಂದೆ.
ಹಾಂ,
ತಿಪಟೂರಲ್ಲೇ ಸರ್ ಚೆನ್ನಾಗಿ ನಡೆಯೋದು, ಬೇರೆ ಎಲ್ಲ ಬೆಂಗಳೂರಲ್ಲೇ ಈ ಥರ ಮಾಡಲ್ಲ.
ತಾಕತ್ ತಾಕತ್ ಬೇಕಲ್ಲ ಬ್ರದರ್. ಲೋಕಣ್ಣ ಕೆಪಾಸಿಟಿ ಯಾರಿಗೂ ಇಲ್ಲ. ಏ ಇಲ್ಲ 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 ಇಲ್ಲ, ಔಟ್ ಇಲ್ಲ, ಔಟ್ ಇಲ್ಲ. ಲೋಕಣ್ಣರ ಕೆಪಾಸಿಟಿ. ಹಾಂ
ಈ ಅವನೇ ಕೇಳ್ದ, ನೀವು ಟೋಪಿ ಕೊಟ್ಟಿರೋದಂದ. ಟೋಪಿ ಕೊಟ್ಟಿರೋದು ನಾವಲ್ಲ, ಟೋಪಿ ಕೊಟ್ಟರು ಲೋಕಣ್ಣರು, ಸ್ಪಾನ್ಸರ್ ಮಾಡಿದ್ದೀವಿ ಅಷ್ಟೇ.
ಹಾಂ ಹಾಂ
ಅವ್ನು ಹಂಗೆ ಅಂದ್ಬಿಟ್ಟು ಎಲ್ಲೂ ನಡೆಯಲ್ಲ, ಈ ಬೆಂಗಳೂರು ನಡೀತದೆ ನಾನು ಅಂದೆ. ಹಂಗಾರೆ ಇಲ್ಲ ಇಲ್ಲ ನಡೆಯಲ್ಲ ಅಂದವನು. ಯಾರೋ ಬಿಜಾಪುರದ ಅನ್ಸುತ್ತೆ ಅವನು.
ಹಾಂ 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 ಹಾಂ.
ಅವಾಗ ಅಣ್ಣೆ ಮಾತಾಡ್ದನು, ಇಲ್ಲ ಅಣ್ಣ ನಾವೆಲ್ಲ ತೋಲು ಹೋಗ್ತೀವಿ, ಈ ಥರ ಎಲ್ಲೂ ನಡೆಯಲ್ಲ ಅಣ್ಣ.
ಫುಡ್ಡಿಂದ ಎಷ್ಟು ಹೊಗಳಿದ್ರು ಗೊತ್ತಾ ಇವತ್ತು ಅಣ್ಣ? ಮೊನ್ನೆ ನಿನ್ನೆ ಎಲ್ಲ ಇಂಥ ಫುಡ್ನ ನಾವೆಲ್ಲೂ ತಿನ್ನಲ್ಲ ಸರ್, ಅಷ್ಟು ಅದ್ಭುತವಾಗಿದೆ ಫುಡ್ ಎಲ್ಲವ ಅಂತಾರೆ. ಅವೇ
ಅವ್ರು ಯಾಕೋ ಪೊಲೀಸ್ ಟೀಮ್ ಅವ್ರು ಒಂದೊಂದ್ಸಲಿ ಬಂದ್ರು ಫಸ್ಟ್ ನಡ್ಸ್ತಕ್, ಮತ್ತೆ ಯಾಕೆ ಅವತ್ತು ನೀವು ಹೋದ್ನವರು ನಡ್ಸ್ತಕ್ ಬಂದೇ ಇಲ್ಲ ಅವ್ರು.
ಏನಪ್ಪ, ಆಮೇಲೆ ಎಲ್ಲ ಕಡೆ ಮೋಸ ಆಗುತ್ತೆ, ಲೋಕೇಶ್ವರ್ ಅವರ ಹ್ಯಾಂಡಲ್ ಮಾತ್ರ ಮೋಸ ಆಗಲ್ಲ. ಯಾರು ಗೆಲ್ಲಕ್ಕೆ ಸಾಧ್ಯನ ಅವ್ರನ್ನೇ ಗೆಲ್ಸೋದು.
ಅವನೇ ಹೋದ ಬಿಡ.